ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ನಮ್ಮ ಉತ್ತರ ಕರ್ನಾಟಕ ಅಡಿಗೆ ಮನೆಗೆ. ಇವತ್ತ ಏನ್ ಸ್ಪೆಷಲ್ ಮಾಡಾಕತ್ತೀವಪ್ಪ ಅಂತ ಹೇಳಿ ಅಂತಂದ್ರೇನ್ರಿ, ಉತ್ತರ ಕರ್ನಾಟಕ ಬರ್ಗರ್ ಅಂತ ಹೇಳಿನ ಫೇಮಸ್ ಆಗಿರುವಂತ ಮುದ್ದಿ ರೊಟ್ಟಿ, ಇಲ್ಲ ಅಂದ್ರ ಮುಟ್ಗಿ ರೊಟ್ಟಿನೂ ಅಂತಾರ ನೋಡ್ರಿ. ಹಂಚಿಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಾಕಿ ಆದ್ಮ್ಯಾಗ ಒಂಚೂರು ಹಸಿ ಮೆಣಸಿನ್ಕಾಯಿ ಇರ್ತಾವ ನೋಡ್ರಿ, ಮೆಣಸಿನ್ಕಾಯಿ ಹಾಕಿ ಒಂದ್ ಚಲೋ ಹೊತ್ನಾಗ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸಣ್ಣಂಗ ಸ್ವಲ್ಪ ಚಲೋ ಫ್ರೈ ಆಗ್ಬೇಕ್ರಿ, ಅಂದ್ರ ಟೇಸ್ಟ್ ಚಲೋ ಬರ್ತೈತಿ ನೋಡ್ರಿ. ಆಮ್ಯಾಗ ಇದನ್ನ ಒಂದ್ ಜಾರಿಗೆ ಹಾಕೊಂಡರಿ. ಇಷ್ಟು ಫ್ರೈ ಆದ್ಮ್ಯಾಗ ಅದಕ್ಕೊಂದ್ ಸ್ವಲ್ಪ ಒಂದ್ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಹನಿ ಅಷ್ಟು ನಿಂಬೆಹಣ್ಣು ಹಿಂಡಿದೆ ನೋಡ್ರಿ. ಆಮ್ಯಾಗ ಒಂದ್ ಸ್ವಲ್ಪ ಸಕ್ಕರೆ ಹಾಕಿದೆ ರೀ ಇದಕ್ಕ. ನೋ ಆಮ್ಯಾಗ ಒಂದ್ ಪುಟಾಣಿನೂ ಇದಕ್ಕ ಹಾಕೊಂಡೇನ್ ನೋಡ್ರಿ. ಆಮ್ಯಾಗ ಕೊತ್ತಂಬರಿ ಮತ್ತ ಆಮ್ಯಾಗ ಕರಿಬೇವನು ಇದಕ್ಕ ಹಾಕೊಂಡೇನ್ರಿ. ಪ್ಲೀಸ್ ಎಲ್ಲಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ. ಈಗ ನೋಡ್ರಿ, ಇದನ್ನ ಚಲೋ ಹೊತ್ನಾಗ ರುಬ್ಕೋಬೇಕು ನೋಡ್ರಿ. ಒಂದ್ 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 ಸ್ವಲ್ಪ ನೀರ್ ಹಾಕ್ಲಾರ್ದಂಗ ಹಿಂಗ್ ಚಲೋ ಹೊತ್ನಾಗ ನುಣ್ಣಗ ರುಬ್ಕೋಬೇಕು ನೋಡ್ರಿ. ಈಗ ಬರೀ ಬಿಸಿ ಬಿಸಿ ರೊಟ್ಟಿ ಮಾಡೋದು ಹೆಂಗಂತ ಹೇಳಿ ನಿನ್ನ ಲಾಗ್ದಾಗ ಹಾಕೇನಿ, ಅದನ್ನ ಲಿಂಕ್ ಕಮೆಂಟ್ ಬಾಕ್ಸ್ ಹಾಕಿರ್ತೇನಿ. ಅದಕ್ಕ ರೊಟ್ಟಿ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಕೋರಿ. ಆಮ್ಯಾಗ ಇದಕ್ಕೊಂದ್ ಸ್ವಲ್ಪ ತುಪ್ಪ ಹಚ್ಕೊಂಡ್ರಿ, ತುಪ್ಪ ಮತ್ತು ಅದು ಖಾರ ಹಚ್ಕೊಂಡೆ. ಹಚ್ಕೊಂಡು ಈಗ ಈ ಟೈಪ್ ನೋಡ್ರಿ ಮುದ್ದಿ ರೊಟ್ಟಿ ಇಲ್ಲ ಮುಟ್ಟಿಗಿ ರೊಟ್ಟಿ ಮಾಡಿ ಮುಂಜಾನೆ ಒಂದ್ ಎರಡು ರೊಟ್ಟಿ ಹೊಡೆದ್ ಬಿಟ್ವಿ ಅಂದ್ರ ಏನ್ ಮಸ್ತ್ ಇರ್ತದ ಅಂತೀರಿ. ಟೇಸ್ಟುನು ಹಂಗ ಇರ್ತೈತಿ ಮತ್ತ ಆಮ್ಯಾಗ ಹೆಲ್ದಿನೂ ಇರ್ತೈತಿ ನೋಡ್ರಿಪ್ಪ. ಆಹಾ, ನಮ್ ಸೈಡ್ ಹುಬ್ಬಳ್ಳಿ ಸೈಡ್ ಮುದ್ದಿ ರೊಟ್ಟಿ ರೀ. ಈ ಟೈಪ್ ಮುದ್ದಿ ರೊಟ್ಟಿ ಮಾಡ್ಬೇಕಂದ್ರ ಬಿಸಿ ಬಿಸಿ ರೊಟ್ಟ್ಯಾಗ ಅಷ್ಟ ಹಾಕಾವ್ ನೋಡ್ರಿ. ಆರಿದ ರೊಟ್ಟ್ಯಾಗ ಮಾತ್ರ ರುಚಿ ಹತ್ತಂಗಿಲ್ರಿ, ಆಮೇಲೆ ಚಲೋನು ಅನ್ಸಂಗಿಲ್ಲ. ಬಿಸಿ ಬಿಸಿ ರೊಟ್ಟಿನ ಆಗ್ಬೇಕ್ರಿ ಇದಕ್ಕ, ಅಂದ್ರ ಅಷ್ಟನ ಮುದ್ದಿ ರೊಟ್ಟಿ ಬಾಳ ರುಚಿ ಆಗ್ತೈತಿ ನೋಡ್ರಿ. ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರ ನೋಡ್ರಿ, ಅವ್ರು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡ್ರಿ. ಇನ್ನೊಂದ್ ಎರಡು ವಿಡಿಯೋ ನೋಡಿ ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡ್ರಿ ಹಿಂಗ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ರಿ. ಡೈಲಿ ನನ್ನ ವಿಡಿಯೋ ಹಿಂಗ ಹೊಸ ಹೊಸ ಐಟಮ್ಸ್ ತೊಗೊಂಬರ್ತೀನಿ, ಆಮ್ಯಾಗ ಟ್ರಾವೆಲ್ ಆಗು ತೊಗೊಂಬರ್ತೀನಿ ನಿಮ್ಮ ಸಂಬಂಧ. ಬಾಯ್ ಬಾಯ್. ಇವತ್ತಿನ ಫುಡ್ ವ್ಲಾಗ್ ನೋಡ್ರಿ ಇಲ್ಲೇ ಮುಗ್ಸಾತೀನಿ. ಈಗ ಒಂದ್ ಬೈಟ್ ತಿನ್ನೊಂದ್ ಬರ್ರಿ, ಹೆಂಗಾಗಿ ಟೇಸ್ಟ್ ಅಂತ ಹೇಳಿ. ಹ್ಮ್ ಸೂಪರ್ ನೋಡ್ರಿ ಉತ್ತರ ಕರ್ನಾಟಕ ಬರ್ಗರ್ ಮುದ್ದಿ ರೊಟ್ಟಿ. ನೀವು ನಿಮ್ಮ ಮಾಡ್ಕೋರಿ, ತಿನ್ಕೋರಿ. ಬಾಯ್ ಬಾಯ್.